ನಮಸ್ಕಾರ ಎಲ್ಲರಿಗೂ, ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೊಂಡಿದ್ದೀನಿ. ಈ ವಿಡಿಯೋ ಕಂಪ್ಲೀಟ್ ಆಗಿ ವೇಟ್ ಗೇನ್ಗೆ ಸಂಬಂಧಿಸಿದೆ. ಇದು ನಾನು ಫಾಲೋ ಮಾಡಿದ್ದು. ಹಾಗಾಗಿ ಮತ್ತೊಮ್ಮೆ ನಿಮ್ಮೆಲ್ಲರಿಗೂ ಸರಳವಾಗಿ ವೇಟ್ ಗೇನ್ ಡಯಟ್ ಪ್ಲಾನ್ ಅನ್ನು ನಿಮ್ಮೊಂದಿಗೆ ಶೇರ್ ಮಾಡಲು ಬಂದಿದ್ದೇನೆ. ನೀವು ಜೆಂಟ್ಸ್ ಆಗಿರಲಿ, ಲೇಡೀಸ್ ಆಗಿರಲಿ, ಕಾಲೇಜ್ ಗರ್ಲ್ಸ್ ಆಗಿರಲಿ, ಆಫೀಸಲ್ಲಿ ಕೆಲಸ ಮಾಡೋರಾಗಿರಲಿ, ಈ ಪ್ಲ್ಯಾನ್ನ ಮಿನಿಮಮ್ ಒಂದರಿಂದ ಎರಡು ತಿಂಗಳು ಫಾಲೋ ಮಾಡಿದ್ದೇ ಆದರೆ ಹೆಲ್ದಿ ವೇಟ್ ಗೇನ್ ಆಗಿರೋ ರಿಸಲ್ಟ್ ನೋಡ್ತೀರಾ. ಇನ್ನು ವಿಡಿಯೋ ಸ್ಟಾರ್ಟ್ ಮಾಡೋದಕ್ಕಿಂತ ಮುಂಚೆ ನೀವು ನಮ್ಮ ಚಾನಲ್ಗೆ ಹೊಸಬರಾಗಿದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ, ವಿಡಿಯೋ ಹೆಲ್ಪ್ಫುಲ್ ಅನಿಸಿದ್ರೆ ಲೈಕ್ ಮತ್ತು ಶೇರ್ ಮಾಡಿ. ಹಾಗೂ ಈ ವಿಡಿಯೋದ ಲಾಸ್ಟಲ್ಲಿ ಒಂದು ಪ್ರೋ ಟಿಪ್ ಹೇಳ್ತೀನಿ, ಈ ವಿಡಿಯೋವನ್ನು ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ. ವೇಟ್ ಗೇನ್ ಬೇಸಿಕ್ಸಲ್ಲಿ ನೋಡೋದಾದರೆ ಮೊದಲು ಒಂದು ಇಂಪಾರ್ಟೆಂಟ್ ಪಾಯಿಂಟ್ ತಿಳ್ಕೊಳ್ಳಿ. ವೇಟ್ ಗೇನ್ ಅಂದರೆ just oily food, junk food, ಮೈದಾಯುಕ್ತ food, ಸಕ್ಕರೆಯುಕ್ತ food ಅಂದರೆ ಕೋಲ್ಡ್ ಡ್ರಿಂಕ್ಸ್, ಬಿಸ್ಕಿಟ್ ಎಕ್ಸೆಟ್ರಾ ಅಲ್ಲ. ಆ್ಯಕ್ಚುಲಿ ಹೆಲ್ದಿ ವೇಟ್ ಗೇನ್ ಅಂದರೆ ಮಸಲ್ಸ್ ಮತ್ತು ಸ್ವಲ್ಪ ಫ್ಯಾಟ್ ಕಾಂಬಿನೇಷನ್ ಇರುತ್ತೆ. ಹೆಲ್ದಿ ವೇಟ್ ಗೇನ್ ಆಗಬೇಕಂದ್ರೆ carbohydrates, proteins, healthy fats balance ಆಗಿ ತಿನ್ನಬೇಕಾಗತ್ತೆ. ಹಾಗಾಗಿ best carbohydrate source for healthy weight gain: rice, chapati, potatoes, sweet potatoes, ಜೋಳದ ರೊಟ್ಟಿ, ಶೇಂಗಾ ಹೋಳಿಗೆ ಎಕ್ಸೆಟ್ರಾ. ಬೆಸ್ಟ್ ಪ್ರೋಟೀನ್ ಸೋರ್ಸ್ಗೆ ನೋಡೋದಾದರೆ ನೀವು ವೆಜಿಟೇರಿಯನ್ ಆಗಿದ್ದರೆ ಹೆಸರು ಬೇಳೆ, ತೊಗರಿಬೇಳೆ, ಕಡಲೆ, sprouts, milk, curd, paneer etcetera. ನೀವೇನಾದರೂ ನಾನ್ ವೆಜ್ ಆಗಿದ್ದರೆ two to three eggs per day, fish, chicken, deep fry ಬೇಡ, ನಾರ್ಮಲ್ ಆಗಿ ಬೇಯಿಸಿ ತಿನ್ನಿ. ಹೆಲ್ದಿ ಫ್ಯಾಟ್ಗಾಗಿ ನೋಡೋದಾದರೆ ಇದರಲ್ಲಿ ಬೆಸ್ಟ್ ಅಂದರೆ Dry Fruits, ಬಾದಾಮಿ, ಗೋಡಂಬಿ, ಅಖ್ರೋಟ್ ಮತ್ತು ಪೀನಟ್. ಪೀನಟ್ ಡ್ರೈ ಫ್ರೂಟ್ಗೆ ಕಂಪೇರ್ ಮಾಡಿದರೆ ಇದರ ಖರ್ಚು ಕಮ್ಮಿ and easily available at home. Peanut is best for pocket friendly. Weight gain ಅಂದರೆ ಕೇವಲ ಫುಡ್ ಮಾತ್ರ ಅಲ್ಲ, ಕೆಲವು ಹ್ಯಾಬಿಟ್ಸ್ ಕೂಡ ಇಂಪಾರ್ಟೆಂಟ್ ಆಗುತ್ತೆ. Number one, at least six to seven hours of sleep ಮಾಡಲೇಬೇಕು. ರೆಸ್ಟ್ ಇಲ್ಲ ಅಂದರೆ ನಿಮ್ಮ ಮಸಲ್ಸ್ ಗ್ರೋತ್ ಆಗಲ್ಲ, ವೇಟ್ ಗೇನ್ ಆಗೋದಿಲ್ಲ. ನಂಬರ್ ಟು, ಲೈಟಾಗಿ ಎಕ್ಸಸೈಸ್ ಮಾಡಲೇಬೇಕು. For example, pushups, squats, light weight training. ಇದು ವೇಟ್ ಗೇನ್ ಜೊತೆ ನಿಮ್ಮ ಮಸಲ್ಸ್ ಕೂಡ ಬಿಲ್ಡ್ ಆಗಲು ಸ್ಟಾರ್ಟ್ ಆಗುತ್ತೆ. So don't miss it. Number three, tension free ಆಗಿರಲೇಬೇಕು.
ಟೆನ್ಷನ್ ಫ್ರೀ ಇದ್ರೆ ನೀವು ತುಂಬಾ ಕೂಲ್ ಆಗಿರ್ತೀರಾ. ಆಗ ನಿಮ್ಮ ಹೊಟ್ಟೆ ಸರಿಯಾಗಿ ಹಸಿವಾಗುತ್ತೆ. ನಂಬರ್ ಫೋರಲ್ಲಿ ಫುಲ್ ಡೇ ಸಖತ್ತಾಗಿ ನೀರು ಕುಡಿಬೇಕು. ಅಟ್ ಲೀಸ್ಟ್ ಮೂರರಿಂದ ಐದು ಲೀಟರ್ ಅಪ್ರಾಕ್ಸಿಮೇಟ್. ನಿಮಗೆ ಯಾವುದಾದ್ರೂ ಹೆಲ್ತ್ ಪ್ರಾಬ್ಲಮ್ಸ್ ಇದ್ದರೆ please consult a doctor. For example, thyroid, diabetes, digestion issue ಇಂಥದ್ದೇನಾದರೂ ಇದ್ದರೆ. ಈಗ ನನ್ನ ಫುಲ್ ಡೇ ಡಯಟ್ ಪ್ಲ್ಯಾನ್ ಹೇಗಿತ್ತು ನೋಡೋಣ ಬನ್ನಿ. ನಾನು ಮಾರ್ನಿಂಗಲ್ಲಿ ಬೆಳಗ್ಗೆ ಎದ್ದ ತಕ್ಷಣ ಖಾಲಿ ಹೊಟ್ಟೆಯಲ್ಲಿ ಒಂದು ಗ್ಲಾಸ್ ಬಿಸಿ ನೀರಲ್ಲಿ ಅರ್ಧ ಶುಂಠಿ, ಎರಡು ಸ್ಪೂನ್ ಜೀರಿಗೆ ಹಾಕಿ ಬಿಸಿ ನೀರಿನಲ್ಲಿ ಕುದಿಸಿ ಕುಡಿಯುತ್ತಿದ್ದೆ. ಇದು ನನಗೆ ನನ್ನ ಡೈಜೆಷನ್ಗೆ ತುಂಬ ಹೆಲ್ಪ್ ಆಗುತ್ತೆ. ಇದಾದ ನಂತರ ಅರ್ಧ ಗಂಟೆ ಬಿಟ್ಟು ರಾತ್ರಿ ನೆನೆಸಿಟ್ಟ ಐದರಿಂದ ಆರು ಬಾದಾಮಿ, ಐದರಿಂದ ಆರು ಗೋಡಂಬಿ, ಒಣ ಖರ್ಜೂರ ಮೂರು ರಾತ್ರಿ ಇಡೀ ನೆನೆಸಿಟ್ಟಿದ್ದು, ಎರಡು ಬಾಳೆಹಣ್ಣು, ಒಂದು table spoon honey hundred M L ಮಿಲ್ಕ್ನಲ್ಲಿ ಹಾಕಿ ಸ್ಮೂತಿ ಮಾಡಿ ಕುಡಿಯುತ್ತಿದ್ದೆ. ಇದಾದ ನಂತರ ಬ್ರೇಕ್ಫಾಸ್ಟ್ನಲ್ಲಿ ಒಂದು ಗಂಗಾಳ ಸಜ್ಜಕ, ಅದರಲ್ಲಿ ಬಾದಾಮಿ, ಗೋಡಂಬಿ ಮತ್ತು ಖರ್ಜೂರ ಮಿಕ್ಸ್ ಮಾಡಿ ಒಂದು ಗ್ಲಾಸ್ ಫುಲ್ ಫ್ಯಾಟ್ ಹಾಲು ಹಾಕಿ ಮಿಕ್ಸ್ ಮಾಡಿ ತಿಂತಿದ್ದೆ. ಇದಾದ ನಂತರ ಸಂಜೆ ಹೊತ್ತಲ್ಲಿ ಎರಡು ಪ್ಯೂರ್ ಗೋಧಿಯ ಎರಡು ಶೇಂಗಾ ಹೋಳಿಗೆ ಜೊತೆಗೆ ಎರಡು ಬಾಳೆಹಣ್ಣು ತಿಂತಿದ್ದೆ. ಒಂದು ಗ್ಲಾಸ್ ಮಿಲ್ಕ್ನಲ್ಲಿ ಬಾದಾಮಿ, ಗೋಡಂಬಿ, ಬಾಳೆಹಣ್ಣು ಹಾಕಿ ಶೇಕ್ ಮಾಡಿ ಕುಡಿತಿದ್ದೆ. ರಾತ್ರಿ ಊಟ. ಈ ಊಟವನ್ನು ನಾನು ಯಾವತ್ತೂ ಹೆವಿ ಮಾಡಿಲ್ಲ, ಬಟ್ ಬ್ಯಾಲೆನ್ಸ್ ಆಗಿ ತಿಂತಿದ್ದೆ. ಎರಡು ಮೂರು ಚಪಾತಿ ಜೊತೆಗೆ ಮನೆಯಲ್ಲಿ ಮಾಡಿದ್ದ ದಾಲ್ ಅಥವಾ ರೈಸ್, ರೈಸ್ ಮತ್ತು ಸಾಂಬಾರ್ ಓಕೆ. ರಾತ್ರಿ ಮಲ್ಗೋಕ್ಕಿಂತ ಮುಂಚೆ, ಇದು ಇಂಪಾರ್ಟೆಂಟ್ ಫ್ರೆಂಡ್ಸ್, ರಾತ್ರಿ ಮಲ್ಗೋಕ್ಕಿಂತ ಮುಂಚೆ ಒಂದು ಗ್ಲಾಸ್ ಬಿಸಿಯಾದ ಹಾಲು, ಅದರಲ್ಲಿ ಒಂದು ಟೇಬಲ್ ಸ್ಪೂನ್ ಅರಿಶಿಣ. ಅರಿಶಿಣ ಯಾಕಂದ್ರೆ ಫುಲ್ ನಿಮ್ಮ ಬಾಡಿಯಲ್ಲಿರುವಂತಹ ಸೆಲ್ಸ್ಗಳು ಬ್ರೇಕ್ ಡೌನ್ ಆಗಬಾರ್ದು ಮತ್ತು ನಿಮ್ಮ ಬಾಡಿಯಲ್ಲಿನ ಪೇನ್ ಕಮ್ಮಿಯಾಗಲು ಹೆಲ್ಪ್ ಆಗುತ್ತೆ. ಟೋಟಲಿ ಹೇಳೋದಾದ್ರೆ ನಿಮ್ಮ ಬಾಡಿ ರಿಕವರಿಗೆ ಏಯ್ಟಿ ಪರ್ಸೆಂಟ್ ಹೆಲ್ಪ್ ಆಗುತ್ತೆ ಫ್ರೆಂಡ್ಸ್. ನೀವು ನಾ ಹೇಳಿದ ಡಯಟ್ನೇ ಫಾಲೋ ಮಾಡಬೇಕಂತ ಏನಿಲ್ಲ, ನಿಮಗೆ ಸೂಟ್ ಆಗುವಂತಹ ಡೈಟು ನಿಮ್ಮ ಕೈಯಿಂದನೇ ಮಾಡಿ. ಇಲ್ಲಿ ಪ್ರೋ ಟಿಪ್ ಏನಂದ್ರೆ, ನಿಮ್ಮ ಡೈಜೆಷನ್ ಸ್ಟ್ರಾಂಗ್ ಆಗಿದ್ರೆ ಮಾತ್ರ ಈ ಎಲ್ಲ ವೇಟ್ ಗೇನ್ ಆಗಲು ಸಾಧ್ಯ. ನೆನಪಿಡಿ, ನಿಮ್ಮ ಬೈಕ್ನ ಇಂಜಿನ್ ಸರಿಯಾಗಿದ್ರೆ ಮಾತ್ರ ಬೈಕ್ ಓಡಲು ಸಾಧ್ಯ. So focus on your digestion. ಡೈಜೆಷನ್ಗೆ ನೀವು ಊಟ ಮಾಡುವಾಗ ಸಲಾದ್ ಯೂಸ್ ಮಾಡಿ. ಸಲಾದಲ್ಲಿ ಗಜರಿ, ಕ್ಯಾಬೇಜ್, ಮೂಲಂಗಿ, ಸೌತೆಕಾಯಿ ಮಿಕ್ಸ್ ಮಾಡಿ ತಿನ್ನಿ, ಆಟೋಮೆಟಿಕಲಿ ಸ್ಟ್ರಾಂಗ್ ಮತ್ತು ಸ್ಮೂತ್ ಆಗಿರುತ್ತೆ. ಸೊ ಇದಾಗಿತ್ತು ಇವತ್ತಿನ ವಿಡಿಯೋ. ನಿಮಗೆ ನನ್ನ ಡಯಟ್ ಪ್ಲಾನ್ ಇಷ್ಟ ಆಯಿತು ಅಂತ ಅನ್ಕೋತೀನಿ.
ನೀವು ಯಾವ ಸಿಟಿಯಿಂದ ನೋಡ್ತಿದ್ದೀರಾ? ನಿಮ್ಮ ಏಜ್, ಕರೆಂಟ್ ವೇಟ್ ಮತ್ತು ಗೋಲ್ ವೇಟ್ನ ಕಾಮೆಂಟ್ ಬಾಕ್ಸಲ್ಲಿ ಹಾಕಿ. ಅದರ ಬೇಸ್ ಮೇಲೆ ಇನ್ನೂ ಹೆಚ್ಚಿನ ವಿಡಿಯೋ ಮಾಡ್ತೀನಿ. ವಿಡಿಯೋ ಇಷ್ಟ ಅನಿಸಿದ್ರೆ ಲೈಕ್ ಮಾಡಿ, ಫ್ರೆಂಡ್ಸ್ ಜೊತೆ ಶೇರ್ ಮಾಡಿ, ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಒತ್ತಿ.